ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ contestant ಆಗಿರುವಂತಹ ಮೋಕ್ಷಿತಾ ಪೈ, ಮೋಕ್ಷಿತಾ ಪೈ ಮೇಲೆ ಇತ್ತೀಚಿನ ಒಂದು ವೀಕಿಂದ ಬೇಕು ಬೇಕಂತಾನೆ ನೆಗೆಟಿವ್ನ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಮೋಕ್ಷಿತಾ ಮಾಡಿರುವಂತಹ ತಪ್ಪು ಏನಿದೆ ಅದು ತಪ್ಪೇ ಆಗಿದ್ರೂ ಕೂಡ ಈ ವಿಷಯನ ಈಗ ಯಾಕೆ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಅಂದರೆ, ನಾನು ಒಂದೇ ವಿಷಯ ಹೇಳೋದು ಆಯಿತಾ. ತಪ್ಪು ಮೋಕ್ಷಿತ ಮಾಡಿದಿದ್ರೆ, ಅವರ ಮೇಲೆ ಯಾವುದಾದ್ರೂ ಒಂದು ಕ್ರಿಮಿನಲ್ ಕೇಸ್ ಇದ್ದಿದ್ರೆ ಖಂಡಿತವಾಗೂ ಆಯಿತಾ ಬಿಗ್ ಬಾಸ್ ಮನೆಗೆ ಎಂಟ್ರಿ ಇರ್ತಾ ಇರಲಿಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ 11ಗೆ ಮೋಕ್ಷಿತನ್ನ ಎಂಟ್ರಿನೇ ಮಾಡಿಸ್ಕೊಳ್ತಾ ಇರಲಿಲ್ಲ. ಏನಾದರೂ ಒಂದು ಕ್ರಿಮಿನಲ್ ರೆಕಾರ್ಡ್ ಇದ್ದಂತಹ ಸ್ಪರ್ಧಿನ ಯಾವತ್ತೂ ಕೂಡ ಬಿಗ್ ಬಾಸ್ ಮನೆ ಅಲೌ ಮಾಡಲ್ಲ. ಅದಲ್ಲದೆ ಅವರು ನಿರಪರಾಧಿ ಅಂತ ಪ್ರೂವ್ ಆಗಿದ್ರೆ ಮಾತ್ರ ಅಂತಹ ಒಂದು ಸ್ಪರ್ಧಿನ ಬಿಗ್ ಬಾಸ್ ಮನೆಗೆ ಅವರು ಅಲೌ ಮಾಡ್ತಾರೆ. ಇದ್ರ ಬಗ್ಗೆ ನಾನು ಸ್ವಲ್ಪ ನನಗಿರುವಂತಹ ಒಂದು ನಾಲೆಡ್ಜಲ್ಲಿ ನಿಮಗೆ ಒಂದು ನಾಲ್ಕೈದು ವಿಷಯಗಳನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕಡೆ ಚೈತ್ರ ಕುಂದಾಪುರ ಅವರಾಗಲಿ, ಅವರು ಅವ್ರ ಮೇಲೆ ತಪ್ಪು ಮಾಡಿದ್ದಾರೆ ಅಂತ ಕೇಸ್ ಇದೆ ಬಿಟ್ಟರೆ ಅವರೇ ತಪ್ಪು ಮಾಡಿದ್ದಾರೆ ಅನ್ನೋದಕ್ಕೆ ಯಾವುದೇ ಥರದ ಸಾಕ್ಷಿ ಪುರಾವೆಗಳಿಲ್ಲ ಆಯಿತಾ. ಅವರು ಏನೋ ಒಂದು ಫ್ರಾಡ್ ಮಾಡಿದ್ದಾರೆ ಅಂತೇಳಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕೇಸ್ ನಡೀತಾ ಇದೆ. ಬಟ್ ಇಲ್ಲಿವರೆಗೂ ಕೂಡ ಚೈತ್ರ ಕುಂದಾಪುರ ಅವರೇ ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ, ಇವರ ಅಪರಾಧಿ ಅನ್ನೋದಕ್ಕೆ ಯಾವುದೇ ಸಾಕ್ಷಿ ಪುರಾವೆಗಳಿಲ್ಲ. ಇನ್ನೂ ಕೂಡ ಆ ಕೇಸು ನಡೀತಾನೆ ಇದೆ. ಅದಕ್ಕೆ ತಕ್ಕಂತಹ ಸಾಕ್ಷಿನ ಒದಗಿಸಕ್ಕಾಗ್ದೇನೆ ಕೇಸು ಇನ್ನು ಮುಂದೂಡ್ತಾ ಮುಂದೂಡ್ತಾ ಮುಂದೆ ಹೋಗ್ತಾ ಇದೆ. ಇದ್ರ ಅರ್ಥ ನೀವು ತಿಳ್ಕೋಬೇಕು. ಅಕಸ್ಮಾತ್ ಕ್ರಿಮಿನಲ್ ರೆಕಾರ್ಡು ಚೈತ್ರ ಕುಂದಾಪುರ ಅವ್ರ ಮೇಲೆ ಇದ್ದಿದ್ದೇ ಆಗಿದ್ದಿದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ಗೆ ಅವ್ರಿಗೆ ಒಂದು ಕಂಟೆಸ್ಟೆಂಟ್ ಆಗಿ ಚಾನ್ಸ್ ಕೊಡ್ತಾನೆ ಇರಲಿಲ್ಲ. ಪ್ರತಿಯೊಂದು ಸ್ಪರ್ಧೆಯ ಒಂದು ಕ್ರಿಮಿನಲ್ ರೆಕಾರ್ಡನ್ನು ನಮ್ಮ ಬಿಗ್ ಬಾಸ್ ಟೀಮ್ ಅವರು ವೆರಿಫಿಕೇಶನ್ ಮಾಡ್ತಾರೆ. ಪ್ರತಿಯೊಂದು ಕೂಡ ಅವರು ವೆರಿಫೈ ಮಾಡ್ತಾರೆ. ಯಾಕೆ ವೆರಿಫೈ ಮಾಡ್ತಾರೆ ಅಂದರೆ ಅವ್ರಿಗೆ ವೆರಿಫಿಕೇಶನ್ ಮಾಡಲೇಬೇಕು. ಯಾಕೆ ಅಂತಂದರೆ ಬಿಗ್ ಬಾಸ್ ಅನ್ನೋದು ಒಂದು ಬಿಗ್ ರಿಯಾಲಿಟಿ ಶೋ. ಇದನ್ನ ಆಯ್ತಾ ನಡೆಸೋ ಅಂತಹ ಏನೋ ಒಂದು ಸಂಸ್ಥೆ ಇದೆಯಲ್ಲ, ಅಂದರೆ ಅವರು ಇದನ್ನ ಬರೀ ಒಂದು ಭಾಷೆಯಲ್ಲ, ಹಲವಾರು ಭಾಷೆಗಳಲ್ಲಿ ನಡೆಸ್ತಾರೆ. ಹಾಗಾಗಿ ಬಿಗ್ ಬಾಸ್ ಮೇಲ್ಗಡೆ ಆಯ್ತಾ ತುಂಬ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಹಾಗಾಗಿ ಆ ಟೀಮ್ ಏನು ಮಾಡುತ್ತೆ ಅಂತಂದರೆ, ಆ ಕಂಪ್ನಿ ಏನು ಮಾಡುತ್ತೆ ಅಂದರೆ, ಪ್ರತಿಯೊಂದು ಚಾನಲಲ್ಲಿ ಪ್ರಸಾರವಾಗುವಂತಹ ಬಿಗ್ ಬಾಸ್ ಶೋನ ಅಲ್ಲಿ ಅವ್ರು ಯಾವ ಯಾವ ಸ್ಪರ್ಧಿಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ, ಆ ಸ್ಪರ್ಧಿಗಳ ಅವರ ಬ್ಯಾಕ್ ಸ್ಟೋರಿಯನ್ನು ಒಂದ್ಸರಿ ಆಯಿತಾ ಅವರು ತೆಗೆದು ನೋಡ್ತಾರೆ. ಅವ್ರ ಮೇಲೆ ಏನಾದರೂ ಒಂದು ಕ್ರಿಮಿನಲ್ ರೆಕಾರ್ಡ್ಸ್ ಇದೆಯಾ, ಏನಾದರೂ ಅವ್ರು ಏನಾದರೂ ತಪ್ಪುಗಳು ಮಾಡಿದಾರಾ, ಏನು ಅದನ್ನೆಲ್ಲ ಕೂಡ ಅವರು ನೋಡ್ತಾರೆ. ಅವರಿಗೂ ಕೂಡ ನಮ್ಮ ಮೋಕ್ಷಿತಾ ಪೈ ಅವರ ಒಂದು ರೆಕಾರ್ಡ್ ಏನಿದೆ, ಇವರ ಏನೋ ಒಂದು ತಪ್ಪು ಮಾಡಿದಾರಂತ ನೀವು ಹೇಳ್ತಿದ್ದೀರಲ್ಲ, ಆ ರೆಕಾರ್ಡ್ನು ಕೂಡ ಅವರು ಪರಿಶೀಲನೆ ಮಾಡಿ ನೋಡಿದ್ದಾರೆ. ಅವರಿಗೆ ಏನೊಂದು ಜಡ್ಜ್ಮೆಂಟಲ್ಲಿ ಬಂದಿದೆ ನೋಡಿ, ಅಂದರೆ ಮೋಕ್ಷಿತಾ ಪೈ ಅವರ ಏನು ಒಂದು ಕಂಪ್ಲೇಂಟ್ ಆಗಿತ್ತಲ್ಲ, ಅದು ಯಾವುದೇ ಕಾರಣಕ್ಕೂ ಸತ್ಯಕ್ಕೆ ದೂರ ಎಂಬ ಒಂದು ಆಯ್ತಾ ಜಡ್ಜ್ಮೆಂಟ್ ಬಂದಿದೆಯಲ್ಲ, ಆ ಜಡ್ಜ್ಮೆಂಟ್ ಕಾಪಿನ ಅವ್ರು ನಿಜವಾಗ್ಲೂ ಸಬ್ಮಿಟ್ ಮಾಡಿರ್ತಾರೆ. ಆ ಸಬ್ಮಿಟ್ ಮಾಡಿದ ನಂತರವಾಗಿಯೇ ಮೋಕ್ಷಿತ್ ಅವರಿಗೆ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಚಾನ್ಸ್ ಕೊಟ್ಟಿರ್ತಾರೆ. ನಾನು ಯಾಕೆ ಇದನ್ನ ನಿಮಗೆ ಪರಿಪೂರ್ಣವಾಗಿ ಹೇಳ್ತಿದ್ದೀನಿ ಅಂದರೆ, ಅಪರಾಧಿಗೂ ಅಪರಾಧ ಮಾಡಿದ್ದಾನೆ ಅನ್ನೋದಕ್ಕೂ ತುಂಬ ವ್ಯತ್ಯಾಸ ಇದೆ, ಸರಿಯಾ? ಇಲ್ಲಿ ಎಲ್ಲವೂ ಕೂಡ ಸಾಕ್ಷಿಗಳನ್ನ ನಾವು ನಿರೂಪಿಸ್ಬೇಕಾಗುತ್ತೆ, ಆಯ್ತಾ? ಈಗ ಅವರಿಗೆ ಜಡ್ಜ್ಮೆಂಟಲ್ಲಿ ಏನು ಸಿಕ್ಕಿದೆ, ಆ ಕೇಸ್ ಏನು ಖುಲಾಸೆ ಆಗಿದೆ, ಅದರಲ್ಲಿ ಪರಿಪೂರ್ಣವಾಗಿದೆ. ಮೋಕ್ಷಿತ ಪೈಗೂ ಹಾಗೂ ಈ ಕೇಸಿಗೂ ಯಾವುದೇ ಒಂದು ಸಂಬಂಧವಿಲ್ಲ. ಈ ಒಂದು ಏನು ಕೇಸ್ ಇದೆ, ಇದು ಕೆಲವು ಅನುಮಾನಗಳಿಂದ ಆಯ್ತಾ, ಒಂದು ಕಂಪ್ಲೇಂಟಿಂದ ಇದು ರೂಢಿತವಾಗಿದ್ದಂತಹ ಕೇಸು. ಇಲ್ಲಿ ಸಾಕ್ಷಿನ ನಿರೂಪಿಸುವುದರಲ್ಲಿ ಅವರು ಎಡವಿದ್ದಾರೆ. ಯಾಕೆ ಅಂತಂದ್ರೆ ಮೋಕ್ಷಿತ ಓಕೆ ಇವಳು ತಪ್ಪಿತಸ್ಥೆ ಅಂದ ತಕ್ಷಣನೇ ಮೋಕ್ಷಿತನ ಮೇಲೆ ಅವರು ಸಾಬೀತು ಮಾಡಬೇಕು. ಸಾಕ್ಷಿಗಳನ್ನ ಸಾಬೀತು ಮಾಡಲಿಲ್ಲ ಅಂದಾಗ ಆ ಕೇಸಿಗೆ ಯಾವುದೇ ಅರ್ಥ ಇರುವುದಿಲ್ಲ, ಸರಿಯಾ? ಇಲ್ಲಿ ಮೋಕ್ಷಿತ ನಿರಪರಾಧಿ ಅನ್ನೋದೇನೆ ಅಲ್ಲಿ ಒಂದು ಮಾತು. ನನ್ನ ಪ್ರಕಾರವಾಗಿ ಅಲ್ಲಿ ಏನೋ ಒಂದು ತಪ್ಪು ನಡೆದಿದ್ರು ಕೂಡ ಅಲ್ಲಿ ತಪ್ಪೇ ಮಾಡಿಲ್ಲ ಅಂತೇಳಿ ಜಡ್ಜ್ಮೆಂಟ್ ಕೊಟ್ಟಾದ್ಮೇಲೆ ಮೋಕ್ಷಿತ ನಿರಪರಾಧಿ ಸ್ಥಾನದಲ್ಲಿ ಇರ್ತಾರೆ. ಹಾಗಾಗಿ ನೀವು ಮೋಕ್ಷಿತನ ಮೇಲೆ ನೀವು ಎಷ್ಟೇ ಆಪಾದನೆಗಳನ್ನು ಹೊರಿಸಿದ್ರು, ಅವಳು ಕಳ್ಳಿ, ಅವಳು ಹಾಗೆ, ಅವಳು ಹೀಗೆ ಅಂತ ಎಷ್ಟೇ ಆಪಾದನೆಗಳನ್ನ ಹೊರಿಸಿದ್ರು ಕೂಡ ಇಲ್ಲಿ ನಮಗೆ ಇಂಪಾರ್ಟೆಂಟ್ ಆಗೋದು ಏನು? ಕಾನೂನಿಂದ, ಅಂದರೆ ಕಾನೂನುಬದ್ಧವಾಗಿ ನಾನು ನಿರಪರಾಧಿ ಅಂತ ಅವ್ರು ಏನು ತಗೊಂಡಿದಾರಲ್ವ, ಅದು ನಮಗೆ ಮ್ಯಾಟ್ರ್ ಆಗುತ್ತೆ. ಹಾಗಾಗಿ ಕಾನೂನಿನಿಂದಲೇ ಅವರನ್ನು ನಿರಪರಾಧಿ ಎಂದು ಘೋಷಣೆ ಮಾಡಿದ ಆದಮೇಲೆ ಅವಳು ತಪ್ಪಿತಸ್ಥೆ ಅನ್ನೋದಕ್ಕೆ ನಮಗೂ ರೈಟ್ಸ್ ಇಲ್ಲ, ನಿಮಗೂ ರೈಟ್ಸ್ ಇಲ್ಲ, ಆಯ್ತಾ? ಕಾನೂನೇ ಅವರನ್ನ ನಿರಪರಾಧಿ ಅಂದಮೇಲೆ ನಾವು ಯಾರು? ನಾವು ಯಾರು ಅಲ್ಲ, ನಾವು ಒಂದು ಸಾಮಾನ್ಯ ಪ್ರಜೆ. ನಾವು ಯಾವುದೋ ಒಂದು TV ನ್ಯೂಸಲ್ಲಿ ಬಂದಿರೋ ಒಂದು ಚಾನಲ್ನಲ್ಲಿ ಒಂದು ಏನೋ ಒಂದು ವಿಷಯ ಬಂದಿದೆ ಅಂತ ಅದನ್ನ ಹಿಡ್ಕೊಂಡ್ಬಿಟ್ಟು ಈಗ ಅವರು ಬಿಗ್ ಬಾಸ್ ಮನೇಲಿದ್ದಾರೆ, ಅವ್ರನ್ನ ಹೇಗಾದ್ರೂ ಮಾಡಿ ಎಲಿಮಿನೇಟ್ ಮಾಡಿಸ್ಬೇಕು ಅಂತ ಒಂದು ಷಡ್ಯಂತ್ರ ಮಾಡಿ ಮೋಕ್ಷಿತ್ನನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕರೆಸ್ಬೇಕು ಅಂತೇಳಿ ಇಷ್ಟೆಲ್ಲ ಅವಾಂತರ ಸೃಷ್ಟಿ ಮಾಡ್ತಿರುವಂಥವ್ರು ಇದ್ರ ಹಿಂದ್ಗಡೆ ಯಾರಿದ್ದಾರೆ ಅಂದರೆ ಖಂಡಿತವಾಗೂ ನಾವು ಹೇಳ್ತೀವಿ, ಖಂಡಿತವಾಗೂ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟಿನ ಯಾವುದೋ ಒಂದು ಇಲ್ಲಿ ನಡೀತಾ ಇದೆ, ಅವ್ರ ಕಡೆಯಿಂದ ಏನೋ ಒಂದು ಕೆಲಸ ನಡೀತಾ ಇದೆ ಅಂತಲೇ ಅಂತೀವಿ, ಹೌದು ತಾನೇ? ಇಲ್ಲಿ ನೀವು ಇಷ್ಟೇ ತಿಳ್ಕೋಬೇಕು, ಮೋಕ್ಷಿತ ಬಿಗ್ ಬಾಸ್ ಮನೇಲಿ ಹೇಗಿದ್ದಾರೆ, ನಮಗೆ ಇಷ್ಟ ಆಗಿದೆ, ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ ಅಂತ. ಇಷ್ಟು ಬಿಟ್ಟರೆ ಯಾವತ್ತೂ ಕೂಡ ಅವರ ಆಯ್ತಾ ಪೂರ್ವಭಾವಿಯಾಗಿ ನಾವು ವಿಚಾರಿಸಕ್ಕೆ ಹೋದಾಗ ಮೋಕ್ಷಿತನ ಬಗ್ಗೆ ನಮಗೆ ಗೊತ್ತಾದಂತಹ ವಿಷಯ ಇಷ್ಟೇ. ಇದೇನು ಈ ಕೇಸು, ಈ ರಾಧಾಂತ ಏನಿತ್ತು ಇದು ಆಯ್ತಾ, ಕೆಲವೊಂದು ವಿಷಯಗಳ ಮಿಸ್ಕಮ್ಯುನಿಕೇಷನ್ನಿಂದ ಆಗಿರುವಂಥದ್ದು. ಇದಕ್ಕೆ ನಿಜವಾದ ಸಾಕ್ಷ್ಯಾಧಾರಗಳಿಲ್ಲ. ಇದಕ್ಕೆ ನಿಜವಾಗೂ ಕೂಡ ಅವ್ರು ಮಾಡಿದ್ದಾರೆ ಅನ್ನೋದಕ್ಕೂ ಕೂಡ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ. ಸಾಕ್ಷ್ಯಾಧಾರಗಳನ್ನ ನಿರೂಪಿಸಲಾಗದೆ ಕಂಪ್ಲೇಂಟ್ ಕೊಟ್ಟಂತಹ ಆ ಪೇರೆಂಟ್ಸ್ ಏನೇ ಕೊನೆಗೆ ಆಯಿತಾ, ಇಲ್ಲ ನಮ್ಮ ಮಗಳೇ ಆಯಿತಾ ಕಿಡ್ನಾಪೇ ಆಗಿಲ್ಲ ಅಂತೇಳಿ ಅವರೇ ಒಪ್ಕೊಂಡು ಈ ಕೇಸನ್ನ ಆಯಿತಾ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದೆ ಈ ಕೇಸನ್ನ ಮುಗಿಸಲ್ಪಟ್ಟಿದೆ ಆಯಿತಾ. ಕಾನೂನೇ ಆಯಿತಾ ಮೋಕ್ಷಿತ ನಿರಪರಾಧಿ ಅಂತೇಳಿ ಒಂದು ಸರ್ಟಿಫಿಕೇಟ್ ಕೊಟ್ಟಿರ್ಬೇಕಾದ್ರೆ ಮೋಕ್ಷಿತ ಯಾವುದೇ ಅಪರಾಧ ಮಾಡಿಲ್ಲ, ಈ ಕೇಸಿಗೂ ಮೋಕ್ಷಿತನಿಗೂ ಏನೂ ಸಂಬಂಧವಿಲ್ಲ, she is ನಿರಪರಾಧಿ ಅಂತೇಳಿ ಅಂದರೆ ಮೋಕ್ಷಿತ ನಿರಪರಾಧಿ ಅಂತೇಳಿ ಅವರೇ ಒಂದು ಜಡ್ಜ್ಮೆಂಟ್ ಕೊಟ್ಟಿರ್ಬೇಕಾದ್ರೆ ಆಯಿತಾ ನಾವು ಈ ವಿಷಯನ ಇಷ್ಟು ಎಳೆದು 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 ನಾನು ಒಂದು ವೀಕಿನ ನೋಡ್ತಾ ಇದ್ದೀನಿ, ರಬ್ಬರ್ ಎಳ್ದಂಗೆ ಎಳಿತಾ ಇದ್ದೀರ. ಅಲ್ಲಿ ಯಾವುದೇ ವಿಷಯ ಇಲ್ಲ. ಒಟ್ಟಾರೆ ಏನು ಮೋಕ್ಷಿತ ಬಿಗ್ ಬಾಸ್ನ ವಿನ್ ಆಗಬಾರ್ದು ಅನ್ನೋದಕ್ಕೋಸ್ಕರವಾಗಿ, ಮೋಕ್ಷಿತ ಬಿಗ್ ಬಾಸ್ ಮನೇಲಿ ಇರಬಾರ್ದು ಅನ್ನೋದಕ್ಕೋಸ್ಕರವಾಗಿ ಆಯಿತಾ ನೀವು ಆ ವಿಷಯನ ಬ್ಲೋ ಹೊಡೆದು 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 ದೊಡ್ಡದು ಮಾಡ್ತಾ ಇದ್ದೀರಾ. ಬಿಗ್ ಬಾಸ್ ಕನ್ನಡ ಸೀಸನ್ 10ನ ಕಂಟೆಸ್ಟೆಂಟ್ ಆಗಿದ್ದಂತಹ ನಮ್ಮ ಸಂಗೀತ ಶೃಂಗೇರಿ ಅವರು ಕೂಡ ಇದನ್ನೇ ಹೇಳಿದ್ದಾರೆ. ಇಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಇರುವಂತಹ ಕಂಟೆಸ್ಟೆಂಟ್ಗಳ ಮೇಲೆ ನೆಗೆಟಿವ್ನೆಸ್ ಸ್ಪ್ರೆಡ್ ಮಾಡೋದು ತುಂಬ ತಪ್ಪು, ಮಾಡಬಾರ್ದು ಅಂತ ಅವರು ಕೂಡ ಹೇಳಿದ್ದಾರೆ. ತುಂಬ ಜನ ಅದನ್ನೇ ಹೇಳ್ತಿರೋದು. ಅವ್ರು ಹೊರಗಡೆ ಬಂದ ಮೇಲೆ ನಿಮಗೆ ದಮ್ ಇದ್ದರೆ ಆಯಿತಾ ಈ ವಿಷಯದ ಬಗ್ಗೆ ಮಾತಾಡಿ ಅಂತ ನಾನು ಹೇಳ್ತೀನಿ. ನಿಮಗೆ ಮೋಕ್ಷಿತ ಹೊರಗಡೆ ಬಂದಮೇಲೆ ನಿಮ್ಗೆ ದಮ್ಮಿದ್ರೆ ಈ ವಿಷಯದ ಬಗ್ಗೆ ಮಾತಾಡ್ತೀನಿ ಅಂತೀನಿ. ಈ ವಿಷಯಕ್ಕೆ ಒಂದು ಪುಲಿ ಸ್ಟಾಪ್ ಇಟ್ಬಿಡಿ. ನಿನ್ನೇನೂ ಅಲ್ಲ, ಈ ವಿಷಯ ಮುಗ್ದೋಗಿರೋ ಕತೆ. ಮುಗ್ದೋಗಿರೋ ಕತೆನ ನೀವು ಎಷ್ಟು ಏನೇ ನೆಗೆಟಿವ್ ಮಾಡಿದ್ರು ಕೂಡ ಅದರಿಂದ ಪ್ರಯೋಜನವಿಲ್ಲ. ನಾನು ಎಲ್ಲರಿಗೂ ಹೇಳೋದಷ್ಟೇ, ಮೋಕ್ಷಿತ ಫ್ಯಾನ್ಸ್ಗೆ ಇವತ್ತು ನೀವು ವೋಟ್ ಮಾಡೋಕ್ಕಿರುವ ಕೊನೆಯ ದಿನ. ಇವತ್ತು ರಾತ್ರಿ 12 ಗಂಟೆಗೆ ಎಲ್ಲ ವೋಟಿಂಗ್ ಲೈನ್ಸ್ ಕೂಡ ಆಯ್ತಾ ಮುಗ್ದೋಗುತ್ತೆ. ಇವತ್ತೇ ಕೊನೆಯ ದಿನ, ಲಾಸ್ಟ್ ಅಂದರೆ ಇವತ್ತು 12 ಗಂಟೆ, ರಾತ್ರಿ 12 ಗಂಟೆ ತನಕ ನಿಮಗೆ ಟೈಮ್ ಇದೆ ಮೋಕ್ಷಿತನಿಗೆ ವೋಟ್ ಮಾಡೋಕ್ಕೆ. ಖಂಡಿತವಾಗೂ ವೋಟ್ ಮಾಡಿ, ನೀವೆಲ್ಲರೂ ವೋಟ್ ಮಾಡಿ ಆಯಿತಾ. ಈ ವೀಕು ಮೋಕ್ಷಿತ ಯಾವುದೇ ಕಾರಣಕ್ಕೂ ಎಲಿಮಿನೇಟ್ ಆಗಲ್ಲ. ಆಮೇಲೆ ನೀವೇನು ನೋಡ್ತಾ ಇದ್ದೀರಲ್ವಾ, ಮೋಕ್ಷಿತ ವೋಟಿಂಗಲ್ಲಿ ಲಾಸ್ಟಲ್ಲಿ ಇದ್ದಾಳೆ, ಮೋಕ್ಷಿತ ಆಯಿತಾ ಆಗಿದ್ದಾಳೆ ಈಗಿದ್ದಾಳೆ ಅಂತ, ಅದು ಯಾವುದೂ ಅಲ್ಲ. ಮೋಕ್ಷಿತ ನಿಜವಾಗ್ಲೂ ಸೇವ್ ಆಗ್ತಾರೆ. ಯಾಕೆಂದರೆ ಕೆಲವೊಂದು ವೆಬ್ಸೈಟ್ಗಳು ಹೇಳಿರೋ ಪ್ರಕಾರವಾಗಿ ಮೋಕ್ಷಿತನಿಗೂ ಕೂಡ ಹೈಯೆಸ್ಟ್ ವೋಟ್ ಬಂದಿದೆ ಅಂತ ಗೊತ್ತಾಗ್ತಾ ಇದೆ. ನೀವೇನು ವರಿ ಮಾಡ್ಕೋಬೇಡಿ, ಮೋಕ್ಷಿತ ಸೇವ್ ಆಗ್ತಾರೆ. ನೀವು ಮಾಡಬೇಕಾಗಿರೋದಿಷ್ಟೇ, ಮೋಕ್ಷಿತನಿಗೆ ಇವತ್ತು ರಾತ್ರಿ 12 ಗಂಟೆ ತನಕ, ಅಂದರೆ ಶುಕ್ರವಾರ ರಾತ್ರಿ 12 ಗಂಟೆ ತನಕ ಟೈಮ್ ಇದೆ, ನಿಮ್ಮ ಓಟುಗಳನ್ನು ಮೋಕ್ಷಿತನಿಗೆ ಹಾಕಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.